Belagavi ಲೋಕಸಭಾ ಕ್ಷೇತ್ರದಲ್ಲಿ ಮುಂದುವರೆದಿದೆ ಟಿಕೆಟ್ ಫೈಟ್. ಬಿಜೆಪಿ ಎರಡನೇ ಪಟ್ಟಿಯಲ್ಲಿ Belagavi ಅಭ್ಯರ್ಥಿ ಇನ್ನೂ ಕೂಡ ಘೋಷಣೆ ಆಗಿಲ್ಲ, ಕಾಯ್ದಿರಿಸಲಾಗಿದೆ. ಟಿಕೆಟ್ಗಾಗಿ ಲಾಬಿ ಮಾಡ್ತಾ ಇದ್ದಾರೆ ಐವರು ಆಕಾಂಕ್ಷಿಗಳು. ಒಂದೇ ಕ್ಷೇತ್ರಕ್ಕೆ ಐದು ಜನ ಆಕಾಂಕ್ಷಿಗಳಿದ್ದಾರೆ. ದೆಹಲಿಯಲ್ಲೇ ಬೀಡು ಬಿಟ್ಟ Belagavi ಟಿಕೆಟ್ ಆಕಾಂಕ್ಷಿಗಳು ಲಾಬಿಯನ್ನ ನಡೆಸ್ತಾನೆ ಇದ್ದಾರೆ. ಇನ್ನೂ ಕೂಡ Belagavi ಯ ಟಿಕೆಟ್ ಹಾಗಾಗಿನೇ ಘೋಷಣೆ ಆಗಿಲ್ಲ. ಹಾಲಿ ಸಂಸದೆ ಮಂಗಲಾ ಅಂಗಡಿ, ಮಾಜಿ ಸಂಸದ ರಮೇಶ್ ಕತ್ತಿ ಇವರಿಬ್ರು ಮಧ್ಯೆನೂ ಫೈಟ್ ಇದೆ. ಇತ್ತ ಈರಣ್ಣ ಕಡಾಡಿ, ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿ ಮಠ ಇವರೆಲ್ಲರೂ ಕೂಡ ಆಕಾಂಕ್ಷಿಗಳೇ. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಟಿಕೆಟ್ಗಾಗಿ ಕಸರತ್ತನ್ನ ಮಾಡ್ತಿದ್ದಾರೆ. ಚಿಕ್ಕೋಡಿ ಟಿಕೆಟ್ ಸಿಗದ ಹಿನ್ನೆಲೆ Belagavi ಟಿಕೆಟ್ಗೆ ರಮೇಶ್ ಕತ್ತಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಡಿಯೂರಪ್ಪ ಮೂಲಕ ರಮೇಶ್ ಕತ್ತಿ ಈಗ ಟಿಕೆಟ್ಗಾಗಿ ಲಾಬಿಯನ್ನ ಮಾಡ್ತಿದ್ದಾರೆ. ಇತ್ತ ಪುತ್ರಿಯರಿಗೆ ಟಿಕೆಟ್ ನೀಡುವಂತೆ ಮಂಗಲಾ ಅಂಗಡಿ ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಮೊನ್ನೆ ಜೆ ಪಿ ನಡ್ಡಾ ಅವರಿಗೂ ಕೂಡ ಮನವಿ ಮಾಡಿಕೊಂಡಿದ್ರು ಮಂಗಲಾ ಅಂಗಡಿ. ಇದೀಗ ದೆಹಲಿಯಲ್ಲೇ ಮಕ್ಕಳ ಪರವಾಗಿ ಟಿಕೆಟ್ಗಾಗಿ ಮಂಗಲಾ ಅಂಗಡಿ ಡಿಮ್ಯಾಂಡ್ ಅನ್ನ ಮಾಡ್ತಿದ್ದಾರೆ, ಮಗಳಿಗೆ ಟಿಕೆಟ್ ಅನ್ನ ಕೊಡಿ ಅಂತ. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಕೂಡ ಟಿಕೆಟ್ಗಾಗಿ ಈಗ ಒಂದಷ್ಟು ಕಸರತ್ತನ್ನ ಮಾಡ್ತಿದ್ದಾರೆ. ಯಡಿಯೂರಪ್ಪನವರ ಮೂಲಕ ರಮೇಶ್ ಕತ್ತಿ ಅವರು ಲಾಬಿ ಮಾಡ್ತಾ ಇದ್ದಾರೆ. ಒಂದಷ್ಟು ಹೈ ವೋಲ್ಟೇಜ್ ಕ್ಷೇತ್ರ ಯಾವಾಗ ಅಂತಂದ್ರೆ ವಿಧಾನಸಭಾ ಚುನಾವಣೆ ಬಂದ್ರು ಅಷ್ಟೇ, ಲೋಕಸಭಾ ಚುನಾವಣೆ ಬಂದ್ರು ಅಷ್ಟೇ, Belagavi ಅಂತ ಬಂದಾಗ ಯಾವಾಗ್ಲೂ ಕೂಡ ರಾಜ್ಯದಾದ್ಯಂತ ದೇಶದ ಮಟ್ಟದಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡುವಂತ ಕ್ಷೇತ್ರ ಇದು. ಹೀಗಾಗಿ ಒಂದ್ ಕಡೆ ಬಿಜೆಪಿ ಕಾಂಗ್ರೆಸ್ ನಡುವೆ ಪೈಪೋಟಿ ಅದು ಬೇರೆ, ಆದ್ರೆ ಬಿಜೆಪಿಯಲ್ಲೇ ನಾಲ್ಕೈದು ಆಕಾಂಕ್ಷಿಗಳು ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂಥದ್ದೇ ಈಗ ದೆಹಲಿ ನಾಯಕರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಟಿಕೆಟ್ ನಮಗ್ ಬೇಕು ನಮಗ್ ಬೇಕು ಅಂತ ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಈಗ ದೆಹಲಿ ಅಂಗಳದಲ್ಲಿ ಆ ಚೆಂಡು ಓಡಾಡ್ತಾ ಇದೆ. Belagavi ಯ ಟಿಕೆಟ್ ಅನ್ನ ಯಾರಿಗೆ ಕೊಡ್ಬೇಕು? ಐದು ಜನರು ಕೂಡ ಹಾಲಿ ಸಂಸದೆ ಮಂಗಲಾ ಅಂಗಡಿ ಒಂದ್ ಕಡೆ ಕೇಳ್ತಿದ್ದಾರೆ, ರಮೇಶ್ ಕತ್ತಿ ಮಾಜಿ ಸಂಸದರು, ಅವ್ರಿಗ್ ಮಣೆ ಹಾಕೋದಾ ಇವ್ರಿಗ್ ಮಣೆ ಹಾಕೋದಾ, ಈರಣ್ಣ ಕಡಾಡಿ ಇದ್ದಾರೆ, ಮಾಜಿ ಎಂ ಎಲ್ ಸಿ ಮಹಾಂತೇಶ್ ಕವಟಗಿ ಮಠ ಇದ್ದಾರೆ. ಇವರೆಲ್ಲರ ಪೈಕಿ ಯಾರಿಗ್ ಟಿಕೆಟ್ ಕೊಟ್ರೆ ದೆಹಲಿ ವರಿಷ್ಠರಿಗಿರೋದ್ ಗುರಿ ಒಂದೇ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲುವು ನಮ್ಮದೇ ಆಗ್ಬೇಕು, ಮತ್ತೆ ಪ್ರಧಾನಿಯವರನ್ನ ಮೋದಿಯವರನ್ನ ಮತ್ತೆ ಪ್ರಧಾನಿಯಾಗಿ ಮಾಡ್ಬೇಕು ಅನ್ನುವಂಥದ್ದು ಮೂರನೇ ಬಾರಿ. ಹಾಗಾಗಿ ಗೆಲ್ಲುವಂತಹ ಕುದುರೆಗಳನ್ನೇ ನಿಲ್ಲಿಸ್ಬೇಕು ಅನ್ನುವಂಥದ್ದು ಬಿಜೆಪಿ ಹೈಕಮಾಂಡ್ನ ಒಂದು ಸೂತ್ರ. ಹಾಗಾಗಿನೇ ಹೊಸ ಮುಖ ಆದ್ರೂ ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ ಇರೋರ್ನ ಕಡೆಗಣಿಸಿದ್ರು ಪರವಾಗಿಲ್ಲ, ಆಯಾ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೋ, ಯಾರ ಪರವಾಗಿ ಅಲೆ ಇದೆಯೋ, ಬಿಜೆಪಿ ಏನ್ ಪ್ರಯೋಗ ಮಾಡಿದ್ರೆ ಬಿಜೆಪಿ ಪರವಾಗಿ ಜನರು ಮತ ಹಾಕ್ತಾರೆ, ಇದೆಲ್ಲಾ ಲೆಕ್ಕಾಚಾರಗಳನ್ನ ಮಾಡಿ ಅಳೆದು ತೂಗಿ ಗುಣಾಕಾರ ಭಾಗಾಕಾರ ಸಂಕಲನ ಇದೆಲ್ಲವನ್ನ ಮಾಡ್ಕೊಂಡು ಬಿಜೆಪಿ ಟಿಕೆಟ್ ಕೊಡುತ್ತೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಶ್ರೀಧರ್, ಈಗ Belagavi ಕ್ಷೇತ್ರ ಏನಿದೆ, ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿದೆ. ದೆಹಲಿಯಲ್ಲಿ ಈಗಾಗಲೇ ಆಕಾಂಕ್ಷಿಗಳು ಬೀಡ್ ಬಿಟ್ಟಿದ್ದಾರೆ. ಯಾರಿಗ್ ಟಿಕೆಟ್ ಫೈನಲ್ ಆಗಬಹುದು ಅಂತ?
ಸೌಖ್ಯ, Belagavi ಲೋಕಸಭೆ ಟಿಕೆಟ್ ಯಾರಿಗೆ ಅನ್ನುವಂಥದ್ದು ಬಹಳ ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಈಗಾಗಲೇ ಬಿಜೆಪಿ ಎರಡನೇ ಪಟ್ಟಿ ಬಿಡುಗಡೆ ಆಗಿದೆ. ಎರಡನೇ ಪಟ್ಟಿಯಲ್ಲಿ ಚಿಕ್ಕೋಡಿ ಲೋಕಸಭಾ ಸಂಸದ ಅಣ್ಣಾಸಾಬ್ ಜೊಲ್ಲೆಗೆ ಎರಡನೇ ಬಾರಿ ಟಿಕೆಟ್ ಅನ್ನ ಹೈಕಮಾಂಡ್ ಘೋಷಣೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ Belagavi ಲೋಕಸಭೆ ಟಿಕೆಟ್ ಯಾರಿಗೆ ಅನ್ನುವಂಥ ಪ್ರಶ್ನೆ ಮನೆ ಮಾಡಿದೆ. ಈಗ ಈಗ ಆರಂಭದಲ್ಲಿ ಮೂವರ ಹೆಸರು ಒಂದು ಕೇಳಿ ಬರ್ತಿರ್ತಕ್ಕಂಥದ್ದು. ಒಂದು ಹಾಗೆ ಏನು ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಅಥವಾ ಮಾಜಿ ಸಚಿವರಾದಂಥ ಮುರುಗೇಶ್ ನಿರಾಣಿ ಆಗಿರ್ಬೋದು, ಜೊತೆಗೆ ಮಾಜಿ ಸಂಸದ ರಮೇಶ್ ಕತ್ತಿ ಹೆಸರು, ಮೂವರ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಇದರ ಜೊತೆಗೆ Belagavi ಲೋಕಸಭೆಯ ಟಿಕೆಟ್ ಆಕಾಂಕ್ಷಿಗಳಾಗಿರ್ತಕ್ಕಂಥ ಏನು ಅನೇಕ ಏನು ಆಕಾಂಕ್ಷಿಗಳು ಅವರು ಕೂಡ ದೆಹಲಿಯಲ್ಲಿ ಒಂದು ಬೀಡು ಬಿಟ್ಟಿದ್ದಾರೆ. ಯಾಕಂದ್ರೆ ಅದು ಈರಣ್ಣ ಕಡಾಡಿ ಆಗಿರ್ಬೋದು, ಜೊತೆಗೆ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಆಗಿರ್ಬೋದು, ಮಹಾಂತೇಶ್ ಕವಟಗಿಮಠ ಆಗಿರ್ಬೋದು, ಅವರು ಕೂಡ ದೆಹಲಿಯಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು. ಶತಾಯಗತಾಯವಾಗಿ Belagavi ಲೋಕಸಭೆ ಟಿಕೆಟ್ ಅನ್ನು ಗಿಟ್ಟಿಸ್ಕೊಳ್ಬೇಕು ಅನ್ನೋಂಥ ರಣತಂತ್ರ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಹಾಲಿ ಸಂಸದೆ ಮಂಗಳ ಅಂಗಡಿ ಕೂಡ ಟಿಕೆಟ್ ಸಿಗುತ್ತಾ ಅಥವಾ ಮಿಸ್ ಆಗುತ್ತಾ ಅನ್ನೋ ಚರ್ಚೆ ನಡೀತಾ ಇದಾವೆ. ಒಂದ್ ವೇಳೆ ಈಗ ಶೆಟ್ಟರ್ Belagavi ಬಗ್ಗೆ ನಿರಾಸಕ್ತಿ ತೋರಿಸಿದ್ರೆ ಆಗ ಅಂಗಡಿ ಕುಟುಂಬದಿಂದ ಏನು ಅವರಿಬ್ಬರ ಪುತ್ರರಲ್ಲಿ ಯಾರಾದ್ರೂ ಒಬ್ರು ಟಿಕೆಟ್ ಕೊಡಿ ಅನ್ನೋಂಥ ಡಿಮಾಂಡ್ ಅನ್ನ ಮಂಗಳ ಅಂಗಡಿ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಮಂಗಳ ಅಂಗಡಿ ಕುಟುಂಬಕ್ಕೆ ಅಂದ್ರೆ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಮಿಸ್ ಆದ್ರೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲ ಕೆರಳಿಸಿದೆ. ಯಾಕಂದ್ರೆ Belagavi ಲೋಕಸಭೆ ಏನಿದೆ ಅದು ಬಿಜೆಪಿಯ ಭದ್ರಕೋಟೆ. ಎರಡ್ ಸಾವಿರದ ನಾಲ್ಕರಿಂದ ಆದಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದು ಬಂದಿರತಕ್ಕಂಥದ್ದು, ಉಪ ಚುನಾವಣೆಯಲ್ಲಿ ಕೂಡ ಒಂದು ಏನು ಬಿಜೆಪಿನ ಗೆದ್ದು ಬಂದಿರತಕ್ಕಂಥದ್ದು. ಹಾಗಾಗಿ ಇಲ್ಲಿ ಏನು ಬಿಜೆಪಿ ಹೈಕಮಾಂಡ್ ಏನಾದ್ರು ಒಂದು ಹೊಸ ಪ್ರಯೋಗ ಮಾಡುತ್ವಾ? ಯಾಕಂದ್ರೆ Belagavi ಬಿಜೆಪಿ ಟಿಕೆಟ್ ಅನ್ನೋ ಘೋಷಣೆ ಆದ ಬಳಿಕ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಸಿಗುತ್ತಾ ಇಲ್ವಾ, ಅಥವಾ ರಮೇಶ್ ಕತ್ತಿ ರಾಜಕೀಯ ಭವಿಷ್ಯ ಏನು ಅನ್ನೋದು ಕೂಡ ಸ್ಪಷ್ಟವಾಗುತ್ತೆ. ಯಾಕಂದ್ರೆ ರಮೇಶ್ ಕತ್ತಿ ಪರವಾಗಿ ಬಿ ಎಸ್ ಯಡಿಯೂರಪ್ಪನವರೇ ಸ್ವತಃ ಒಂದು ಲಾಬಿ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ರಮೇಶ್ ಕತ್ತಿಗೆ ಚಿಕ್ಕೋಡಿ ಲೋಕಸಭೆ ಟಿಕೆಟ್ ಮಿಸ್ ಆಗಿರುತ್ತೆ. ಆಗ ಬಿ ಎಲ್ ಸಂತೋಷ್ ಆಪ್ತ ಆಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಟಿಕೆಟ್ ಸಿಕ್ಕಿರುತ್ತೆ. ಹೀಗಾಗಿ ರಮೇಶ್ ಕತ್ತಿ ಚಿಕ್ಕೋಡಿ ಮತ್ತು Belagavi ಎರಡೂ ಲೋಕಸಭೆ ಎಲ್ಲಾದ್ರೂ ಒಂದ್ ಟಿಕೆಟ್ ಕೊಡಿ ಅನ್ನೋಂತ ಒಂದು ಡಿಮಾಂಡ್ ಅನ್ನು ಮಾಡಿದ್ರು. ಈಗ ಚಿಕ್ಕೋಡಿ ಟಿಕೆಟ್ ಬಿಜೆಪಿ ಕ್ಲಿಯರ್ ಮಾಡಿದೆ. ಹಾಗಾಗಿ Belagavi ಯಲ್ಲಿ ಈಗ ರಮೇಶ್ ಕತ್ತಿ ಏನು ಪಂಚಮಸಾಲಿ ಸಮುದಾಯದಿಂದ ಬರ್ತಕ್ಕಂತ ಏನು ಮುರುಗೇಶ್ ನಿರಾಣಿ ಹೆಸರು ಈಗ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು. ಜಗದೀಶ್ ಶೆಟ್ಟರ್ ಕೂಡ ಹೆಸರು ಕೇಳಿ ಬರ್ತಾ ಇದೆ. ಯಾಕಂದ್ರೆ ರಾಜ್ಯದಲ್ಲಿ ಇಲ್ಲಿವರೆಗೆ ಘೋಷಣೆ ಮಾಡಿದಂತ ಇಪ್ಪತ್ತು ಏನು ಅಭ್ಯರ್ಥಿಗಳ ಟಿಕೆಟ್ ಎಲ್ಲಿ ಕೂಡ ಪಂಚಮಸಾಲಿ ಸಮುದಾಯದವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಿಲ್ಲ ಮಾಡಿಲ್ಲ. ಯಾಕಂದ್ರೆ ವಿಜಯ ವಿಜಯಪುರ ಕೂಡ ಹಾಲಿ ಸಂಸದರನ್ನು ಮುಂದುವರಿಸಲಾಗಿದೆ, ಚಿಕ್ಕೋಡಿಗೂ ಹಾಲಿ ಸಂಸದರನ್ನು ಮುಂದುವರಿಸಲಾಗಿದೆ, ಜೊತೆಗೆ ಏನು ಬಾಗಲಕೋಟೆಯು ಕೂಡ ಹಾಲಿ ಸಂಸದರನ್ನು ಮುಂದುವರಿಸಲಾಗಿದೆ. ಹೀಗಾಗಿ Belagavi ಗೆ ಪಂಚಮಸಾಲಿ ಸಮುದಾಯದವರು ಟಿಕೆಟ್ ಕೊಡ್ತಾರ ಅನ್ನೋಂಥ ಚರ್ಚೆ ನಡೀತದೆ. ಒಂದ್ ವೇಳೆ ಆ ರೀತಿಯ ಒಂದು ಚರ್ಚೆ ನಡೆದ್ರೆ ಆಗ ಮುರುಗೇಶ್ ನಿರಾಣಿ ಆಗಿರ್ಬೋದು, ಈರಣ್ಣ ಕಡಾಡಿ ಆಗಿರ್ಬೋದು, Belagavi ಜಿಲ್ಲೆ ಪಂಚಮಸಾಲಿ ಸಮುದಾಯದ ಮುಖಂಡರನ್ನು ಏನಿದೆ ಅವರನ್ನ ಒಂದು ಪರಿಗಣಿಸುವಂತ ಸಾಧ್ಯತೆ ಇದೆ ಅನ್ನೋಂಥ ಮಾತುಗಳು ಹೇಳಲಾಗ್ತಾ ಇದೆ. ಒಂದ್ ವೇಳೆ ಏನಾದ್ರೂ ಬಿಜೆಪಿ ಹೈಕಮಾಂಡ್ ನಾನ್ ಲಿಂಗಾಯತ್ ಕೊಡುವಂತ ನಿರ್ಧಾರಕ್ಕೆ ಏನಾದ್ರು ಬಂದ್ರೆ ಆಗ ಮರಾಠ ಸಮುದಾಯದಿಂದ ಇದೆ, ಜೊತೆಗೆ ಬೇರೆ ಕಮ್ಯುನಿಟಿಯವರು ಕೂಡ ಇಲ್ಲಿ ಟಿಕೆಟ್ಗಾಗಿ ಡಿಮಾಂಡ್ ಇರ್ತಕ್ಕಂಥದ್ದು.
ಓಕೆ
ಕೇವಲ ಇಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಅಷ್ಟೇ ದೆಹಲಿಯಲ್ಲಿ ಠಿಕಾಣಿ ಹೂಡಿಲ್ಲ ಆ ಸೌಖ್ಯ. ಏನಂದ್ರೆ ಪ್ರಮುಖವಾಗಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಕೂಡ ದೆಹಲಿಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಇರ್ತಕ್ಕಂಥದ್ದು. ಹಾಗಾಗಿ Belagavi ಟಿಕೆಟ್ ಯಾರಿಗೆ ಅನ್ನೋದು ಬಹಳಷ್ಟು ಕುತೂಹಲ ಕೆರಳಿಸಿದೆ. Belagavi ಟಿಕೆಟ್ ಘೋಷಣೆಯ ಮೇಲೆ ಅದರ ಮೇಲೆ ಅಂಗಡಿ ಮತ್ತು ಕತ್ತಿ ಕುಟುಂಬದ ರಾಜಕೀಯ ಭವಿಷ್ಯ ನಿಂತಿದೆ ಅಂತಾನೆ ಹೇಳ್ಬೋದು.
Okay, Thank you Sridhar ನಿಮ್ಮೆಲ್ಲ ಡೀಟೇಲ್ಸ್ಗೆ.